ಹಾಯ್ ಗೆಳೆಯರೇ, welcome to Badshah Creation Studio. ಇವತ್ತು ನಾವು review ಮಾಡ್ತಾ ಇರೋದು kiccha sudeep ಅವರ ಅಭಿನಯದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ max ಚಿತ್ರದ ಮ್ಯಾಕ್ಸಿಮಮ್ ಮಾಸ್ song. ನೀವು song ಕೇಳುದ್ರಾ? ಹಾಗಿದ್ರೆ song ಹೇಗಿದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಶುರು ಮಾಡೋಕು ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ Subscribe ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಈ ಹಾಡು ಕೇಳಿದಾಗ ನನಗೆ ಇಷ್ಟ ಆಗಿದ್ದು ಇದರಲ್ಲಿ ಬಳಸಿರುವ ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ಸ್ ಹಾಗೂ ಮ್ಯೂಸಿಕ್ ತುಂಬಾ ಎನರ್ಜಿಟಿಕ್ ಆಗಿದೆ. ಹಾಗೂ ಆ ಬ್ಯಾಕ್ಗ್ರೌಂಡ್ನಲ್ಲಿ ಬರೋ ತಮಟೆ ಬೀಟ್ಸ್ ಅಂತೂ ಸಾಂಗ್ಗೆ ಒಳ್ಳೆ ಪುಷ್ ನೀಡಿದೆ. ಅಜನೀಶ್ ಅವರ ಮ್ಯೂಸಿಕ್ ಸಖತ್ ಕಿಕ್ ಕೊಟ್ಟಿದೆ ಸಾಂಗ್ಗೆ. ಈ ಸಾಂಗ್ ಅಲ್ಲಿ ನಮ್ಮ kiccha sudeep ಅವರ ಪರ್ಫಾರ್ಮೆನ್ಸ್ ಅಂತೂ ನೋಡೋಕೆ ಕಣ್ಣಿಗೆ ಹಬ್ಬ ಅನ್ಬೋದು. ಈ ಸಾಂಗ್ ಅಲ್ಲಿ ಎಲ್ಲ ಓಕೆ, ಆದ್ರೆ ಲಿರಿಕ್ಸ್ ಇನ್ನೂ ಸ್ವಲ್ಪ ಬೆಟರ್ ಇರ್ಬೋದಿತ್ತು ಅಂತ ಅನ್ಸ್ತು. ಈ ಹಾಡಿಗೆ ಲಿರಿಕ್ಸ್ ಬರೆದಿರೋದು ಅನೂಪ್ ಭಂಡಾರಿ. ಇವರು ಬರೆದಿರೋ ರಾರಾ ರಕ್ಕಮ್ಮ ಹಾಗೂ ಪಟಾಕಿ ಪೋರಿ ಸಾಂಗ್ಗಳು ಲಿರಿಕ್ಸ್ ತುಂಬಾನೇ ಚೆನ್ನಾಗಿತ್ತು. ಆದರೆ ಈ ಸಾಂಗ್ನಲ್ಲಿದ್ದ ಲಿರಿಕ್ಸ್ ತುಂಬಾನೇ ರೊಟೀನ್ ಆಗಿದೆ ಅನ್ನಿಸ್ತು. ಬಿಟ್ಟರೆ song ಅಂತೂ ಥಿಯೇಟರ್ನಲ್ಲಿ kiccha sudeep ಅವರ ಫ್ಯಾನ್ಸ್ಗಂತೂ ಹಬ್ಬ ಅನ್ಬೋದು. ಇದಿಷ್ಟು ನನ್ಗೆ ಅನ್ಸಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ.